Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವತ್ತು ಎಲ್ಲರಿಗೂ ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬ ಆಗಾಗಲೇ ಆಗೋಗಿದೆ. ನಾನು ಆವತ್ತು ಹಬ್ಬ ಯಾವ ಥರ ಎಲ್ಲ ಮಾಡಿದೆ, ಏನು ಹೇಗೆ ಅಂತ ಈ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋದ ವಿಡಿಯೋದಲ್ಲೇ ನೋಡಿರ್ತೀರ, ನಮ್ಮ ಮಕ್ಕಳೆಲ್ಲನೂ ಹಿಂದಿನ ಹಬ್ಬದ ಹಿಂದಿನ ದಿನವೇ ಇದೆಲ್ಲನೂ ರೆಡಿ ಮಾಡಿ ಇಟ್ಟಿದ್ದರು. ಇನ್ನು ನೋಡಿ ಇವಾಗ ಬೆಳಿಗ್ಗೆನೇ ಅಂದರೆ ಏಯ್ಟ್ ಓ ಕ್ಲಾಕ್ ಆ ಥರ ಆಗಿದೆ ನೋಡಿ. ನಾನು ನಮ್ಮ ಮನೆ ಬಾಗಿಲಿಗೂ ಆಗುತ್ತೆ, ಹಾಗೆ ಅಲ್ಲಿಡೋ ಗಣೇಶಪ್ಪನಿಗೂ ಆಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ರಂಗೋಲಿನ ಬಿಡಿಸಿದ್ದೆ. ಇನ್ನು ಆವತ್ತು ನೈಟೆಲ್ಲ ನನಗಂತೂ ಹಿಂದಿನ ದಿನ ಫ್ರೈಡೇ ನೈಟಲ್ಲೂ ನನಗೆ ನಿದ್ದೆನೇ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವತ್ತು ಫೋರ್ ತರ್ಟಿಗೇನೋ ಮಲ್ಕೊಂಡೆ. ಸರಿ, ಮತ್ತೆ ಸಿಕ್ಸ್ ಓ ಕ್ಲಾಕ್ಗೆ ಎದ್ದು ಮತ್ತೆ ಎಲ್ಲನೂ ಕ್ಲೀನ್ ಮಾಡಿ ಬ ಅವ್ರಿಗೆ ಬಟ್ಟೆಗಳೆಲ್ಲ ರೆಡಿ ಮಾಡಿಕೊಂಡು ನಾನು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಲಾಸ್ಟ್ಗೆ ನೋಡಿ ಮೊದಲು ಬಂದ್ಬಿಟ್ಟು ದೇವ್ರಿಗೆ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಯಾವ ಥರ ರೆಡಿ ಮಾಡಿದ್ದೆ, ಏನು ಹೇಗೆ ಅಂತ ಕಾಮೆಂಟ್ ಮಾಡಿ. ನನ್ನ ಮಗ ಎಲ್ಲ ಇದ್ದಾನಲ್ವ, ಹೂವು ಎಲ್ಲನೂ ಪೋಣಿಸಿ ಇಟ್ಟಿದ್ದ. ಸರಿ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಎಲ್ಲ ಮುಗಿಸಿ ಈ ಥರ ದೇವ್ರ ಮುಂದೆ ಎಲ್ಲನೂ ಈ ಥರ ರೆಡಿ ಮಾಡಿ ಇಟ್ಟಿದ್ದೆ. ಮೊದಲು ಈ ಕೆಲಸ ಆಗೋಗಲಿ, ಮತ್ತು ಬೇಕಾದರೆ ಅಡುಗೆ ಕೆಲಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲರೂ ಸ್ನಾನ ಮಾಡಿ ಅದು ಇದು ಮಾಡೋಷ್ಟ್ರೊಳಗೇ ನಾವು ಈ ಥರ ಇಲ್ಲಿ ಬಂದ್ಬಿಟ್ಟು ಚೆನ್ನಾಗಿ ಎಲ್ಲ ಅಲಂಕಾರ ಮಾಡ್ಕೊಂಬಿಟ್ಟು ಮತ್ತು ಅಲ್ಲಿ ನಾಗರಕಲ್ಲಿಗೆ ತಣಿ ಹಾಕೋಕೆ ಹೋಗ್ಬೇಕಲ್ಲ, ಅಲ್ಲಿ ಹೋಗೋ ಟೈಮ್ಗೆಲ್ಲನೂ ರೆಡಿ ಮಾಡ್ಕೊಂಬಿಟ್ರೆ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ನಾಗರಿಗೆ ತಣಿ ಹಾಕಿದ್ರೇ ಅಲ್ವಾ ಮನೆಯಲ್ಲಿ ಒಲೆ ಹತ್ಸೋದು ಅಂತ ನಾವು ಚಿಕ್ಕವರಿಂದ ನಮ್ಮಮ್ಮ ಹಾಗೆ ಮಾಡ್ತಾಯಿದ್ದಿದ್ದು ನಮ್ಮ ಮನೆಯಲ್ಲಿ.
ಏ చూసుకోండ్రా.
ಅದಕ್ಕೋಸ್ಕರ ಆ ಥರನೇ ನಾನು ಇವಾಗ್ಲೂ ಮಾಡೋದು. ಸರಿ ಅಂತ ಹೇಳ್ಬಿಟ್ಟು ಅದೆಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿ ಮತ್ತು ನಾಗರಕಲ್ಗೂ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಬಂದಿದ್ದಾದಮೇಲೆ ನೋಡಿ ಮಕ್ಕಳೆಲ್ಲ ಸೇರಿ ಗಣೇಶ ನ ಇದು ಈ ಚಿ ಪುಟ್ಟ ಪುಟ್ಟ ಮಕ್ಕಳೇ ಎಲ್ಲರೂ ಸೇರಿಯೇ ಇಲ್ಲಿ ರೆಡಿ ಮಾಡಿರೋದಂಥದ್ದು.
ఏ ఇక్కడరా, ఏ లక్కీ, ఇక్కడరా, ఇక్కడరా నువ్వు.
ಇನ್ನೇನು ದೊಡ್ಡವ್ರು ಯಾರೂ ಇಲ್ಲ, ಇವರು ಚಿಕ್ಕವ್ರು ಮಾತ್ರನೇ. ಇನ್ನು ನನ್ನ ದೊಡ್ಡ ಮಗ ಮತ್ತು ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಅವರು ಬಂದಿದ್ದರು ಅಷ್ಟೇ. ಇನ್ನೆಲ್ಲನೂ ಇವರೇ.
ಇನ್ನು ಆಲ್ಮೋಸ್ಟು ಅಲ್ಲಿ ರೆಡಿ ಮಾಡಿರೋದು ಲೈಟಿಂಗ್ಸ್ ಆಗಲಿ, ಇಲ್ಲಿ ಕಟ್ಟೋದು ಅದು ಇದು ಎಲ್ಲನೂ ನನ್ನ ಅರ್ಧಕ್ಕರ್ಧ ನನ್ನ ದೊಡ್ಡ ಮಗನೇ ಮಾಡಿದ್ದು. ಇವ್ರೂ ಚಿಕ್ಕ ಮಕ್ಕಳು ಎಲ್ಲರೂ ಎಲ್ಪ್ಗೂ ಇದ್ದರು. ಅಲ್ಲಿದ್ದು ಇರೋಂಥ ನನ್ನ ಚಿಕ್ಕ ಮಗ ಮತ್ತು ದೊಡ್ಡ ಮಗನ, ಸಾರಿ, ನನ್ನ ಚಿಕ್ಕ ಮಗನ ಜೊತೆ ಇನ್ನೊಬ್ಬ ಹುಡುಗ ಇದ್ದಾನಲ್ಲ, ಇವರು ಇದು ನೋಡಿ, ಇವರು ಮೂರು ಜನ ಇವರೆಲ್ಲನೂ ಸೇರಿ ಈ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಮೇಯ್ನ್ ಇವರು ಚಿಕ್ಕರು ನೋಡಿ, ಇವರು ಇಬ್ಬರೂ ನೋಡಿ, ನನ್ನ ಚಿಕ್ಕ ಮಗ ಮತ್ತು ಪಕ್ಕದಲ್ಲಿದ್ದಾನಲ್ಲ ಆ ಹುಡುಗನೂ ಸೇರಿಕೊಂಡು ಅವರು ಚಿಕ್ಕ ಹುಡುಗರಿಂದನೂ ಅಷ್ಟೇ ಅಲ್ಲಿ ಬೇರೆ ಕಡೆ ಎಲ್ಲ ಇಟ್ಟಿರ್ತಾರಲ್ವ ಗಣೇಶನ, ಆವಾಗ ಗಣೇಶನ ಇಟ್ಟಿದ್ದಾಗ ಇವ್ರೂ ಅಷ್ಟೇ, ನನ್ನ ಮಗನೂ ಕೈಯಿಂದನೇ ಮಣ್ಣಲ್ಲಿ ಗಣೇಶ ಮಾಡಿಬಿಟ್ಟು, ಇಲ್ಲಾಂದರೆ ಮ ನನ್ನ ಮನೆಯಲ್ಲಿ ಇರ್ತಾವಲ್ಲ ಚಿಕ್ಕ ಚಿಕ್ಕ ವಿಗ್ರಹಗಳು, ಅವುಗಳನ್ನ ಎಲ್ಲನೂ ತಗೊಂಡೋಗಿ ಅಲ್ಲಿ ಇಟ್ಟು ಚಿಕ್ಕದಾಗಿ ಅದಕ್ಕೇನೋ ಚಪ್ಪರ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಈ ಥರ ಎಲ್ಲ ಆಟ ಆಡ್ಕೊತಾ ಇದ್ರು ಚಿಕ್ಕ ಚಿಕ್ಕದಾಗಿ. ಇವಾಗ ಬಂದ್ಬಿಟ್ಟು ಇನ್ನು ಅವರು ಸ್ವಲ್ಪ ದೊಡ್ಡವ್ರು ಆಗ್ತಾ ಇದ್ದಾರಲ್ವ, ಈಗ ಈ ಥರ ದೊಡ್ಡದಾಗಿ ಇಟ್ಟಿದ್ದಾರೆ. ಏನೋ ಅವ್ರ ಖುಷಿಗೆ ಅವ್ರ ಶಕ್ತ್ಯಾನುಸಾರ ಅವರು ಈ ಥರ ರೆಡಿ ಮಾಡಿದ್ದಾರೆ. ಸರಿ, ಇನ್ನು ಅವರು ಈ ಥರ ರೆಡಿ ಮಾಡಿದಾರಲ್ಲ, ನಾವೇನೋ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡೋದು ಅಷ್ಟೇ ಅಲ್ವಾ. ಈ ಸರಿ ಎಲ್ಲನೂ ಡೆಕೋರೇಷನ್ಗೆ ಎಲ್ಲನೂ ಹೇಳ್ದೆ ಅಲ್ವಾ, ಅರ್ಧಕ್ಕರ್ಧ ನನ್ನ ದೊಡ್ಡ ಮಗ ಮತ್ತು ಪಕ್ಕದ ಮನೆ ಅವರು ಒಬ್ಬರು ಬಂದಿದ್ದರು. ಇನ್ನು ಇವ್ರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇರ್ತಾರೆ. ಆ ಥರ ನೋಡಿ ಈ ಥರ ಎಲ್ಲನೂ ಹಾಕಿದ್ದಾರೆ. ಲೈಟಿಂಗ್ಸು ಅದು ಇದು ಎಲ್ಲ ಯಾವ ಥರ ಇತ್ತು ಏನು ಹೇಗೆ ಅಂತ ನಾನು ಇನ್ನು ಮುಂದ್ಗಡೆ ನೋಡಿ ಯಾವ ಥರ ಇದೆ ಏನು ಹೇಗೆ ಅಂತ. ಹಾಗೆ ನಾನು ಮನೆಯಲ್ಲಿ ಅಡುಗೆ ಎಲ್ಲ ಏನೆಲ್ಲ ಮಾಡಿದ್ದೆ ಏನು ಅಂತ ಹೇಳಿಬಿಟ್ಟು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗೇನೆ ತೊಗೊಂಡಿರೋದು, ಅಷ್ಟೊಂದು ಡೀಟೇಲಾಗಿ ಹಾಕೋಕ್ಕಾಗಲಿಲ್ಲ. ನಿಮಗೆ ಗೊತ್ತಲ್ವ ಎಷ್ಟೊಂದು ಬ್ಯುಸಿ ಇತ್ತು ಏನು ಹೇಗೆ ಅಂತ ಹೇಳ್ಬಿಟ್ಟು. ಈ ಹಬ್ಬದ ದಿನವೂ ನನಗೆ ಹಿಂದಿನ ದಿನ ಎಲ್ಲ ಅಷ್ಟು ಇತ್ತು ಅಲ್ವಾ, ಅಷ್ಟು ಲೇಟಾಗಿ ಮಲ್ಕೊಂಡೆ, ಅಷ್ಟು ಕೆಲಸ ಇತ್ತು, ಎಲ್ಲ ಮಾಡಿ ಇದು ಮಾಡಿ. ಈ ಹಬ್ಬದ ದಿನನೂ ಬಂದು ಐಬ್ರೋಗೆ ಅಂತ ಹೇಳ್ಬಿಟ್ಟು ಬಟ್ಟೆ ಸ್ಟಿಚಿಂಗ್ಗೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಅವ್ರಿಗೆ ಏನು ಹೇಳೋದು? ನಾನು ಒಂದೊಂದು ಸಲ ಅನಿಸುತ್ತೆ, ಪಾರ್ಲರು ಮನೆ ಹತ್ರ ಇಟ್ಕೊಂಡಿರೋದು ನನಗೆ ಅಡ್ವಾಂಟೇಜ್ ಅನ್ನೋದು ಗೊತ್ತಿಲ್ಲ, ಡಿಸ್ಅಡ್ವಾಂಟೇಜ್ ಅನ್ನೋದು ಗೊತ್ತಿಲ್ಲ, ಆ ಥರ ಅನಿಸ್ಬಿಡತ್ತೆ ಒಂದೊಂದ್ಸಲಿ. ಮೇಯ್ನ್ ಕೆಲಸ ಮಾಡೋವಾಗೆ ಬಂದು ಕರೀತಾರೆ, ಅವ್ರಿಗೆ ಇನ್ನೇನು ಹೇಳೋಕ್ಕೂ ಇಲ್ಲ, ಬರ್ತೀನಿ ಅನ್ನೋಕ್ಕೂ ಇಲ್ಲ, ಬರಲ್ಲ ಅನ್ನೋಕ್ಕೂ ಇಲ್ಲ, ಆ ಥರ ಆಗ್ಬಿಡತ್ತೆ. ಏನು ಮಾಡೋಕ್ಕೂ ಆಗೋದಿಲ್ಲ. ನೋಡಿ ಅಲ್ಲಿ ಮಕ್ಕಳೆಲ್ಲ ರೆಡಿ ಮಾಡ್ತಾಯಿದ್ರಲ್ಲ, ನಾನು ಮನೆಯಲ್ಲಿ ಎಲ್ಲನೂ ಅಡುಗೆ ಎಲ್ಲನೂ ಇದು ಕಡಲೆ ಸಾಂಬಾರು ಮತ್ತು ನುಗ್ಗೆಕಾಯಿ ಸಾಂಬಾರು, ರೈಸು ನೋಡಿ ಕಡುಬಿಗೆ ಎಲ್ಲನೂ ರೆಡಿ ಮಾಡಿ ಕಡುಬು ಮಾಡ್ತಾಯಿದ್ದೀನಿ. ನಾನು ಕೈಯಲ್ಲಿನೇ ಮಾಡೋದು. ನಮ್ಮ ಅಪ್ಪ ಅವರು ಚಿಕ್ಕವಾಗಿಂದನೂ ಈ ಥರ ಕಡುಬುಗೆ ಏನಾದರೂ ರೆಡಿ ಮಾಡಿದ್ರೆ ಮಕ್ಕಳನ್ನ ಎಲ್ಲ ಮಕ್ಕಳನ್ನೂ ಕರೆಸಿ ಕೂರಿಸಿ ಮಾಡಿರಿ ಅಂತ ಹೇಳಿ ಬಿಡ್ತಾಯಿದ್ರು. ಈ ಥರ ಮಾಡಿ ಇಡ್ತಾಯಿದ್ದಿದ್ದು. ನಮ್ಮ ಅಪ್ಪ ಅವರಂತೂ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಮಾಡ್ತಾಯಿದ್ರು ಎಲ್ಲರಿಗಿಂತನೂ ಆ ಥರ.
ನೋಡಿ, ಅಂದರೆ ನೀವು ಇವಾಗ ಮಾಡಿದ್ರೆ ಕಲ್ತ್ಕೊತೀರಾ ಮಾಡಿ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ಆರಬಾರ್ದು, ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಕರೆಸಿ ಈ ಥರ ಮಾಡಿಸ್ತಾಯಿದ್ರು. ನಿಮಗೆ ಮೊದಲೆಲ್ಲನೂ ತೋರಿಸಿದ್ದೀನಿ ನಾನು ಕಡುಬು ಹೇಗೆ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇನ್ನು ಯಾವಾಗಾದರೂ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಆವಾಗೂ ನಿಮಗೆ ತೋರಿಸ್ತೀನಿ. ನೋಡಿ, ನನ್ನ ಕಡುಬು ಈ ಥರ ಬಂದಿದೆ. ಹಾಗೆ ನನ್ನ ಮಗ ಏನೋ ಹೇಳ್ತಾ ಇದ್ದ ಆಚೆ ಗಣೇಶ ಕೂರಿಸಿರೋ ಬಗ್ಗೆ, ಅದಕ್ಕೆ ಅವನ ಜೊತೆ ಅದು ಮಾತಾಡಿಕೊಂಡು ಹಾಗೆ ನಾನು ಕಡುಬನ್ನ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಸ್ವಲ್ಪ ಲೇಟ್ ಆಯಿತು, ಲೇಟ್ ಆದರೂ ಪರವಾಗಿಲ್ಲ, ಇನ್ನೇನು ಮಾಡೋದು. ಅವ್ರಿಗೆ ನಾಗರಿಕರಿಗೆ ಪೂಜೆ ಮಾಡಿಕೊಂಡು ಬಂದ್ಬಿಟ್ಮೇಲೆ ಉಪ್ಮಾ ಮಾಡಿ ಕೊಟ್ಬಿಟ್ಟಿದ್ದೆ, ತಿಂದ್ಬಿಟ್ಟಿದ್ರು. ಇನ್ನು ಅವ್ರದ್ದೇನು ತಾಪತ್ರೆ ಇರೋದಿಲ್ಲ. ಸರಿ ಅಂತೇಳ್ಬಿಟ್ಟು ನಾನು ನಿಧಾನವಾಗಿ ಅಡುಗೆಗಳನ್ನ ಮಾಡಿಕೊಂಡು ಈ ಥರ ನೋಡಿ ಫೈನಲಾಗಿ ಈ ಥರ ಆಗಿದೆ ನನ್ನ ಪೂಜೆ. ಅಂದರೆ ನಾವು ಯಾವಾಗ್ಲೂ ನಮ್ಮ ಮನೆಯಲ್ಲಿ ನಾವು ಚಿಕ್ಕವರಿದ್ದಾಗಿಂದನೂ ಆರು ಗಂಟೆ ಗೋಧೂಳಿ ಮುಹೂರ್ತದಲ್ಲಿ ಆರು ಗಂಟೆಯಲ್ಲೇ ಪೂಜೆ ಮಾಡ್ತಾಯಿದ್ದಿದ್ದು. ಇನ್ನು ಬೆಳಗ್ಗೆ ಆರು ಗಂಟೆ ಮಾಡಿದ್ರೆ ಒಳ್ಳೆಯದು, ಇಲ್ಲ ಅದು ಬಿಟ್ಟರೆ ಸಾಯಂಕಾಲ ಆರು ಗಂಟೆ ಮಾಡಿದ್ರೆ ಒಳ್ಳೆಯದಲ್ವ. ಅದಕ್ಕೋಸ್ಕರ ನನಗೆ ಅದೇ ಟೈಮ್ಗೆ ರೆಡಿ ಮಾಡೋಕ್ಕೆ ನನಗೆ ಯಾವಾಗ್ಲೂ ಆಗತ್ತೆ ಅಂತ ಹೇಳ್. ಇದು ಕೆಲವೊಂದು ಹಬ್ಬಗಳಿದ್ದಾವಲ್ಲ ಎಡೆ ಹಾಕೋವಂಥದ್ದು, ಆ ಹಬ್ಬಗಳು ಸೇಮ್ ಅದೇ ಟೈಮ್ಗೆ ಆಗ್ತವೆ. ಅಂದರೆ ಮೊದಲೇ ಅವ್ರಿಗೆ ಎಲ್ಲನೂ ಮಾಡಿ ಇಟ್ಬಿಟ್ಟಿರ್ತೀನಲ್ಲ, ಉಪ್ಮಾ ಆ ಥರ ಏನಾದರೂ ತಿನ್ನೋಕೆ ಮಾಡಿ ಕೊಟ್ಬಿಟ್ಟಿರ್ತೀನಲ್ಲ, ಇವುಗಳನ್ನ ಈ ಥರ ಲೇಟಾಗಿ ಮಾಡೋದು. ನೋಡಿ, ಸಿಂಪಲ್ಲಾಗಿ ಈ ಥರ ಅಡುಗೆನೂ ಮಾಡಿದ್ದೀನಿ, ಜಾಸ್ತಿ ಏನು ಮಾಡೋಕ್ಕೋಗಲಿಲ್ಲ. ಬಜ್ಜಿ, ಹೀರೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ. ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಅಂದರೆ ಹಬ್ಬದಲ್ಲಿ ಮಾಡೋ ಚಿತ್ರಾನ್ನ ನಮ್ಮ ಯಜಮಾನ್ರಿಗೆ, ನಮ್ಮ ದೊಡ್ಡ ಮಗನಿಗೆ ತುಂಬಾ ಇಷ್ಟ. ಸರಿ, ಆ ಚಿತ್ರಾನ್ನನೂ ಮಾಡಿದ್ದೆ ಸಿಂಪಲ್ಲಾಗಿಯೇ, ಏನೂ ಇಲ್ಲ. ಹೇಳ್ದೆ ಅಲ್ವಾ, ಕಡಲೆ, ಬ ಈ ಬದನೆಕಾಯಿ, ಆಲೂಗಡ್ಡೆ ಹಾಕಿ ಮಸಾಲೆ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮತ್ತು ಚಿತ್ರಾನ್ನ, ವೈಟ್ ರೈಸು. ಇನ್ನು ರಸಮ್ ಏನು ಮಾಡೋಕ್ಕೋಗಲಿಲ್ಲ, ಸಾಕು ಅಂತ ಹೇಳ್ಬಿಟ್ಟು ಹಪ್ಳ ಇತ್ತು, ಮತ್ತು ಬಜ್ಜಿ ಬೋಂಡ ಮಾಡಿದ್ದೆ, ಮತ್ತು ಕಡುಬು ಅಷ್ಟೇ. ಇಷ್ಟು ಮಾಡಿ ಇನ್ನು ನಮ್ಮ ಯಜಮಾನ್ರೂ ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಟ್ಟಿದ್ದೆ ಅಲ್ವಾ, ಇನ್ನು ಅವರೂ ಪೂಜೆ ಮಾಡ್ತಾಯಿದ್ದಾರೆ. ಈ ಹಬ್ಬಕ್ಕೆ ನಾವು ಬುಕ್ಸೆಲ್ಲ ಇಟ್ಟು ಪೂಜೆ ಮಾಡಿ, ನಾವು ಚಿಕ್ಕವರಿದ್ದಾಗ ಹಾಂ ಇಪ್ಪತ್ತೊಂದು ಬಸ್ಕಿ ಹೊಡಿ ಹೊಡಿತಾ ಇದ್ವಿ, ಅದೂ ನೆನಪಿದೆ. ಬುಕ್ಸೆಲ್ಲ ಇಟ್ಬಿಟ್ಟು ಬರೆದಿಟ್ಬಿಟ್ಟು ಮತ್ತು ಇಪ್ಪತ್ತೊಂದು ಬಸ್ಕಿ, ನಾವು ಯಾರು ಓದೋರು ಇದ್ದೀವಿ ನಾಲ್ಕು ಜನ, ನಾಲ್ಕು ಜನ ಬಸ್ಕಿ ಹೊಡಿತಾ ಇದ್ವಿ, ಆ ಥರ ಎಲ್ಲ ಮಾಡ್ತಾಯಿದ್ವಿ. ನೋಡಿ, ಈ ಥರ ತಿಂದಿದ್ದೆಲ್ಲ ಆಯಿತು, ಎಡೆ ಎಲ್ಲ ಹಾಕಿದ್ದಾಯಿತು. ನಾನು ಚಿಕ್ಕ ಮಗ ತಿಂದು ಎದ್ಬಿಟ್ಟಿದ್ದೆ, ಮತ್ತೆ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ನ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ನೋಡಿ, ಇಲ್ಲಿ ಆಚೆ ಅವ್ರ ಮಕ್ಳು ಇಟ್ಟಿದ್ರಲ್ವ ಆ ಪೂಜೆ ಎಲ್ಲ, ಸ್ವಾಮಿಯವರು ಬಂದಿದ್ದರು. ಪೂಜೆ ಎಲ್ಲ ಬೇಗ ಬೇಗನೆ ಮಾಡಿ ಕೊಟ್ಬಿಟ್ಟು ಹೊರಟೋಗಿದ್ದಾರೆ. ಇನ್ನು ಇವರು ಏನಾದರೂ ಇದ್ದರೆ ಇವರು ಪ್ರಸಾದ, ತೀರ್ಥ ಪ್ರಸಾದ ಇದನ್ನು ಎಲ್ಲನೂ ಇವರು ಹಂಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಾಮಿಯವರು ಬಂದು ಪೂಜೆ ಮಾಡಿಕೊಂಡು ಹೊರ್ಟೋಗಿದ್ದಾರೆ. ನಾನು ಎಲ್ಲ ಮಾಡಿ ಮಾಡಿ ಕೊಡ್ತಾ ಇದ್ದೆ, ನನಗೆ ಹೋಗೋಕ್ಕೆ ಫ್ರೀನೇ ಇರಲಿಲ್ಲ. ಪ್ರಸಾದ ಈ ಥರ ಏ ಪೂಜೆಗೆ ಏನು ರೆಡಿ ಬೇಕೋ ಅದನ್ನೆಲ್ಲ ಮಾಡಿ ಕೊಡ್ತಾ ಇದ್ದೆ. ಅಲ್ಲಿಗೆ ಮಾತ್ರ ಹೋಗೋಕ್ಕಾಗಲಿಲ್ಲ ಈ ಸರಿ ನನಗೆ. ಈ ಥರ ಎಲ್ಲ ಇತ್ತು. ಏನೋ ಮಕ್ಕಳು ಮಾಡೋದಲ್ವ, ಮಾಡ್ಕೊತಾ ಇದ್ದಾರೆ, ಮಾಡ್ಕೊಳ್ಳಿ ಬಿಡಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೇನು ಬೇಕೋ ಅದನ್ನೆಲ್ಲ ಕೊಡ್ತಾಯಿದ್ದೆ. ಇದೆಲ್ಲನೂ ರೆಡಿ ಮಾಡಿ ಕೊಡ್ತಾಯಿದ್ದೆ ಹೊರ್ತು ಅಲ್ಲಿಗೆ ಹೋಗೋಕ್ಕಂತೂ ಆಗಲಿಲ್ಲ. ನೋಡಿ, ಎಲ್ಲರೂ ಬಂದಿದ್ದರು. ಇನ್ನು ಮಕ್ಕಳು, ಪೇರೆಂಟ್ಸು, ಹಾಗೆ ಪೂಜೆ ಅಂದರೆ ಇನ್ನು ಗಣೇಶ ಪೂಜೆ ಅಂದರೆ ಎಲ್ಲರೂ ಎಲ್ಲೆಲ್ಲಿ ಹೇಗಿಟ್ಟಿದ್ದಾರೆ, ಏನು ಹೇಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಕ್ಕೂ ಬರ್ತಾರಲ್ವ. ಆ ಥರ ಬಂದವ್ರಿಗೆ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಚಿಕ್ಕ ಮಕ್ಕಳಾದ್ರೂ. ನೋಡಿ, ಅದೆಲ್ಲ ಆಗಿದ್ದಾದಮೇಲೆ, ಪೂಜೆ ಎಲ್ಲ ಆಗಿದ್ದಾದಮೇಲೆ ನೋಡಿ ಮಕ್ಕಳಾಟ, ಇವರು ಏನೆಲ್ಲ ಮಾಡ್ತಾರೆ ಏನು ಅಂತ ನೋಡಿ. ಸರಿ ಫ್ರೆಂಡ್ಸ್, ನನಗೆ ಇವಾಗ ಸ್ವಲ್ಪ ಕೋಲ್ಡ್ ಆದಂಗಿದೆ. ಸೊ ಇದು ವಾಯ್ಸ್ ಏನಾದರೂ ಒಂಥರ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಬಿಟ್ಟಿದ್ದೀನಂದರೆ ಇನ್ನು ತುಂಬ ಲೇಟ್ ಆಗಿಬಿಡತ್ತೆ. ಈಗಾಗಲೇ ಒನ್ ವೀಕ್ ಮೇಲೆ ಆಗೋಗಿದೆ ಹಬ್ಬ ತೀರಿ, ಇನ್ನೇನು ಒನ್ ವೀಕು ಫಿಫ್ಟೀನ್ ಡೇಸೇ ಆಗ್ತಾಯಿದೆ. ಅದಕ್ಕೋಸ್ಕರ ಇನ್ನೂ ಲೇಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಒಂಥರ ಇದ್ರೂ ಅಡ್ಜಸ್ಟ್ ನೀವು ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಹೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ, ಏನು ಅಂದ್ಕೋಬೇಡಿ. ಇದು ಬಂದ್ಬಿಟ್ಟು ಅವರು ಚಿಕ್ಕ ಮಕ್ಕಳು ಸುಮ್ಮನೆ ಆಟ ಆಡ್ಕೊತಾ ಇದ್ದಾರೆ, ಏನು ಇವರು ಹೊಡಿ ಹೊಡಿತಾ ಇದ್ದಾರಲ್ಲ, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೋಬೇಡಿ. ಅವರು ಗಣೇಶ ಮುಂದ್ಗಡೆ ಕೂತ್ಕೊಂಡಿದ್ರಲ್ವ, ಆವಾಗ ಏನೋ ಮಕ್ಕಳು ಆಟ ಆಡ್ಕೊತಾ ಇದ್ದಾರೆ ಅಷ್ಟೇ. ಅದು ಚಿಕ್ಕ ಚಿಕ್ಕದಾಗೇ ಇದು ಮಾಡ್ಕೊತಾ ಇರೋದು. ಇನ್ನು ಇದೆಲ್ಲ ಇದು ಒಂದು ಅಂದರೆ ನಾಲ್ಕು ಜನ ಮಕ್ಕಳು ಸೇರಿದ್ದಾರೆ ಅಂದರೆ ಏನಾದರೂ ಒಂದು ಮಾಡ್ತಾ ಇರ್ತಾರಲ್ಲ. ಅಂದರೆ ನೋಡಿ, ಆ ಚಿ ಆ ಚಿಕ್ಕ ಹುಡುಗನಿಗೆ ಸ್ವಲ್ಪ ಜೋರಾಗಿ ಹೊಡಿತಾ ಇದ್ದಾರೆ ಅಂತ ಅವನ್ನ ನನ್ನ ಮಗ ಬೆದರಿಸ್ತಾ ಇದ್ದಾನೆ, ಆ ಥರ ಹೊಡಿಬೇಡ ಅಂತ ಹೇಳಿಬಿಟ್ಟು. ಆ ಥರ ಎಲ್ಲನೂ ಅವರು ಕಾಮನ್ನೇ. ನನ್ನ ಮಗನ ಜೊತೆ ಇಲ್ಲಿ ಬೀದಿಯಲ್ಲಿರೋ ಮಕ್ಕಳೆಲ್ಲನೂ ಹಿಂದೆ ಬಿದ್ದಿರ್ತಾರೆ, ಎಲ್ಲರೂ ಆಟ ಆಡಿಕೊಂಡು ಎಲ್ಲ ಇದು ಮಾಡಿಕೊಂಡು ಇರ್ತಾರೆ. ಇನ್ನು ಚಿಕ್ಕವರಾಗ ಇದ್ದಾಗ ಇವಾಗ ಮಾಡ್ದಿರ ಇನ್ಯಾವಾಗ ಮಾಡ್ತಾರಲ್ವ ಈ ಥರ ಎಲ್ಲನೂ. ಇವಾಗಿಂತೂ ನಾವು ಮೊದಲು ಅಂತೂ ಇನ್ನೂ ಚೆನ್ನಾಗಿ ಆಟ ಆಡ್ತಾಯಿದ್ವಿ ಅಂತ ಹೇಳ್ಬೋದು. ಈಗಾಗ್ಲೂ ಫೋನು ಮತ್ತು ಟಿ ವಿ ಬಂದ್ಬಿಟ್ಟು ಫೋನ್ ಮುಂದ್ಗಡೆ ಟಿ ವಿ ಮುಂದ್ಗಡೆ ಕೂತ್ಕೊಂಬಿಡ್ತಾರೆ. ಈ ಥರ ಆಟ ಆಡ್ಕೊಳ್ಳೋದು ಏನೂ ಎಲ್ಲನೂ ಮರ್ತೋಗಿದ್ದಾರೆ. ಆವಾಗ ಮನೆಯಲ್ಲೇ ಇರಲ್ಲ ಅಂತ ಆವಾಗ ಜಗಳ ಮಾಡ್ತಾಯಿದ್ರು. ಇವಾಗ ಮನೆ ಬಿಟ್ಟು ಆಚೆ ಹೋಗಲ್ಲ ಅಂತ ಇವಾಗ ಮಕ್ಕಳಿಗೆ ಹೇಳಬೇಕು ಆ ಥರ ಎಲ್ಲನೂ. ನೋಡಿ, ನಮ್ಮ ಅವ್ರ ಜೊತೆಗೆ ನಮ್ಮ ಚಿನ್ನೂ ಕೂತ್ಕೊಂಡಿದೆ ಆಚೆ ಕೂತ್ಕೊಂಡು. ಇನ್ನು ನನ್ನ ಕಲ್ಯಾಣ್ ಇದ್ದಾನಲ್ಲ, ಅದಕ್ಕೋಸ್ಕರ ಅಂದರೆ ಆ ಹುಡುಗ ಜೋರಾಗಿ ಹೊಡಿತಾ ಇದ್ದಾನೆ ಅಂತ ಹೇಳಿಬಿಟ್ಟು ಎದುರಿಸ್ತಾ ಇದ್ದಾನೆ ಅಷ್ಟೇ. ಅವರು ತಂದೆ ತಾಯಿ ನೋಡಿದ್ರೆ ಏನು ಅಂದ್ಕೊತಾರೆ, ಏನಾದರೂ ಅಂದ್ಕೊತಾರೇನೋ ಅಂದರೆ ಗೊತ್ತು ಅವನು ಯಾವಾಗ್ಲೂ ಈ ಥರ ಆಟ ಆಡಿಸ್ತಾನೆ ಅಂತ ಹೇಳಿಬಿಟ್ಟು ಅಷ್ಟೇ.
ನೋಡಿ ಇವಾಗ ಇಷ್ಟು ಹೊತ್ತು ಆ ಹುಡುಗ ಅವ್ರನ್ನೆಲ್ಲನೂ ಎದುರಿಸ್ತಾ ಇದ್ದಲ್ವ, ಇವಾಗ ಆ ಹುಡುಗನ್ನ ಹಿಡ್ಕೊಂಡಿದ್ದಾರೆ. ಅಲ್ಲಿಗೂ ಅವ್ರೇನು ಹರ್ಟ್ ಆಗೋ ಥರ ಆಟ ಆಡ್ತಾಯಿಲ್ಲ, ಹರ್ಟ್ ಆಗೋ ಥರ ಇದು ಮಾಡಿದ್ರೆ ಅವರು ಸುಮ್ಮನೆ ಇರ್ತಾರ ಅಲ್ವಾ? ಸರಿ ಅಂತ ಹೇಳ್ಬಿಟ್ಟು ನಿಮಗೆ ಅದನ್ನು ಶೇರ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. I hope ನಿಮಗೆ ನನ್ನ ವಿಡಿಯೋಸು ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇನ್ನು ಆದಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ನ ಮಾಡೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ನೋಡಿದ್ರಲ್ಲ, ಇಲ್ಲಿ ನಮ್ಮನೆ ಗಣೇಶ ಹಬ್ಬ ಹಾಗೆ ಮಕ್ಕಳು ಮಾಡಿರೋ ಗಣೇಶ ಹಬ್ಬ ಯಾವ ಥರ ಇದೆ ಏನು ಹೇಗೆ ಅಂತ ನೋಡಿದ್ರಲ್ಲ, ಈ ಥರ ಇದೆ. ಇದು ಫಸ್ಟ್ ಡೇದು. ಮಕ್ಕಳು ಆಚೆ ಮೂರು ದಿನ ಇಟ್ಟಿದ್ರು. ಆ ಮೂರು ದಿನ ಹೇಗಿತ್ತು ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ. ನೋಡಿ, ಇದು ಬಂದ್ಬಿಟ್ಟು ಸೆಕೆಂಡ್ ಡೇ. ಇಲ್ಲಿ ನಮ್ಮ ಮನೆಯಲ್ಲಿ ಇಟ್ಟಿದ್ದೆ ಅಲ್ವಾ, ಅದನ್ನು ತಗೊಂಡೋಗಿ ಅಲ್ಲಿ ಅವತ್ತು ಬಂದು ಸಂಡೇ ಆಗಿತ್ತು. ಇನ್ನು ಇವರು ಏನಾದರೂ ಚಿಕನ್ ಆ ಥರ ಏನಾದರೂ ತರ್ತಾರೇನೋ ಅಂತ ಹೇಳಿಬಿಟ್ಟು ಅಲ್ಲಿ ಈ ಆಚೆ ಗಣೇಶ ಇಟ್ಟಿದ್ದಾರಲ್ಲ ಅಲ್ವಾ, ಅಲ್ಲೇ ಇಟ್ಬಿಡಿ ಅಂತ ಹೇಳಿ ಕಳಿಸ್ದೆ. ಆದರೆ ಮಕ್ಕಳು ಕೈಗೆ ಕಂಕಣ ಕಟ್ಕೊಂಡಿದ್ರು, ಈ ದೇವರು ಎತ್ತೋವರೆಗೂ ತಿನ್ನಬಾರ್ದು ಅಂತ ಹೇಳಿಬಿಟ್ಟು ಮತ್ತು ಮನೆಯಲ್ಲೂ ತರಲಿಲ್ಲ. ನೋಡಿ ಡೆಕೋರೇಷನ್ ಎಲ್ಲೆಲ್ಲೂ ಲೈಟಿಂಗ್ಸು, ದೇವ್ರನ್ನ ಆಕಾಶದಲ್ಲೇ ಕೂರಿಸೋ ಥರ ಮಾಡಿಬಿಟ್ಟಿದ್ದಾರೆ. ಇದು ಚುಕ್ಕೆ ನಕ್ಷತ್ರಗಳು, ಮಧ್ಯದಲ್ಲಿ ಗಣೇಶ, ಆ ಥರ ಎಲ್ಲನೂ ತುಂಬಾ ಚೆನ್ನಾಗಿದೆ. ವಾಯ್ಸ್ ಹೇಗಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟೆಲ್ಲ ಏನೋ ಒಂದು ಕೆಲಸ ಹಿಡ್ದಿದ್ದೀವಲ್ಲ, ಅದನ್ನು ಸಕ್ಸಸ್ ಮಾಡೋಣ ಅನ್ನೋ ಇದು ನನ್ನದು. ಸಕ್ಸಸ್ ಮಾಡೋವರೆಗೂ ಬಿಡಬಾರ್ದು ಅನ್ನೋದು. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.